ಯಾರು ಬೇವಿನ ಬೀಜ ಬಿತ್ತುತ್ತಾರೆ ಅವರಿಗೆ ಮಾವು ಬಯಸಿದರೂ ಸಿಗಲಾರದು.
ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ಗರ್ಭ ನಿರೋಧಕ ಮಾತ್ರೆಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಮೆಥಡ್ಗಳಿರ್ಬೋದು, ಅವುಗಳಲ್ಲಿ ಯಾವುದು ಸೂಕ್ತ ಮತ್ತೆ ಯಾವುದಷ್ಟು ಸೂಕ್ತ ಅಲ್ಲ ಅಂತ ಹೇಳ್ತೀರಾ ತಾವು?
ಆಗ್ತದೆ. ಎಲ್ಲರಿಗೆ ಎಲ್ಲವೂ ಸೂಕ್ತ ಅಲ್ಲ. ಈಗ ಉದಾಹರಣೆಗೆ ಹೇಳುದಾದ್ರೆ, ನಾನು ಈಗ್ಲೇ ಹೇಳಿದಾಗೆ ಇತ್ತೀಚೆಗೆ ಮದುವೆ ಆದವರಿಗೆ ಮಾತ್ರೆಗಳಷ್ಟು ಸೂಕ್ತ ಅಲ್ಲ. ಆ ಅವರಿಗೆ ಏನು ಈ ಕಾಂಡಮ್ಗಳ ಬಳ ಬಳಕೆ ತುಂಬಾ ಸೂಕ್ತ.
ಆ ಮ್ಯಾಮ್, ಮುಂದುವರೆದು ನಾವು ನೋಡೋದಾದ್ರೆ ಆ ಈಗಾಗ್ಲೇ ನಮ್ಗೆ ಗೊತ್ತಿರೋ ಹಾಗೆ ಆಧುನಿಕ ಕಾಲಘಟ್ಟದಲ್ಲಿದ್ದೇವೆ. ಹಲವು ವಿಷಯಗಳು ಹಿಂದಿಗೂ ಇಂದಿಗೂ ಸಾಕಷ್ಟು ವ್ಯತ್ಯಾಸವನ್ನ ಕಂಡಿದೆ. ಇನ್ನೊಂದು ದುರಂತ ಎಂತ ಹೇಳಿದ್ರೆ, ನಮ್ಗೆ ಸಾಮಾನ್ಯವಾಗಿ ಒಂದು ಮನೋಭಾವ ಇದೆ, ನಾವು ಎಲ್ಲ ವಿಷಯಗಳನ್ನ ಕಟ್ಟುಪಾಡುಗಳನ್ನ ದಾಟಿ ಮುಂದೆ ಹೋದ್ರೆ ಮಾತ್ರ ಅದು ಆಧುನಿಕತೆ ಅನ್ನುವ ಹಂತಕ್ಕೆ ಬಂದು ತಲುಪಿದ್ದೇವೆ. ಹಾಗಿರುವಾಗ ಆ ಮನೆಯಂಗಳದಲ್ಲಿ ಬೆಳೆದಂತ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳು ಯಾವುದೋ ವಿಷಯದಲ್ಲಿ ಯಾವುದೋ ಆಮಿಷಕ್ಕೆ ಬಲಿಯಾಗಿ ಯಾವುದೋ ತೊಂದರೆಗಳನ್ನ ಎದುರಿಸ್ತಾರೆ. ಅಂತ ಸಂದರ್ಭದಲ್ಲಿಯೂ ಕೂಡ ಅವರು ಗರ್ಭ ನಿರೋಧಕಗಳ ಒಂದು ಸಹಾಯವನ್ನ ಪಡ್ಕೊಳ್ಳುವಂತಹ ಸಂಭವಗಳಿರುತ್ತವೆ. ಹಾಗಿರುವಾಗ ಹೆತ್ತವರು ತಮ್ಮ ಮಕ್ಕಳನ್ನ ಬೆಳೆಸುವಂತ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಹದಿಹರೆಯದ ಮಕ್ಕಳನ್ನ ನೋಡ್ಕೊಳ್ಳುವಂತ ಸಂದರ್ಭದಲ್ಲಿ ಅವರ ಯಾವುದೋ ಒಂದು ಸಣ್ಣ ತಪ್ಪಿನಿಂದ ಅವರು ಜೀವಮಾನ ಪೂರ್ತಿ ನಷ್ಟವನ್ನ ಅನುಭವಿಸಬೇಕಾದಂತಹ ಸಾಧ್ಯತೆಗಳಿರ್ತವೆ. ಓ ಹಾಗಾಗಿ ಇಂಥ ಒಂದು ಸಂದರ್ಭವನ್ನ ಮನೆಯವರು ಹೇಗೆ ನಿರ್ವಹಿಸಬೇಕು ಅಂತ ಹೇಳ್ತೀರಾ?
ಮನೆಯವರು ಖಂಡಿತವಾಗ್ಲೂ ಯಾವುದೋ ಒಂದು ಔಷಧಾಲಯಕ್ಕೆ ಹೋಗಿ ಒಂದು ಮಾತ್ರೆಯನ್ನ ತಂದು ಕೊಟ್ಟು ಆಯ್ತು ಇಲ್ಲಿಗೆ ಕೆಲಸ ಮುಗೀತು ಅಂತ ಹೇಳಿ ಕೈ ತೊಳ್ಕೊಳ್ಳುವಂಥದ್ದು ವಿಷಯ ಅಲ್ಲ. ಯಾಕೆಂತಂದ್ರೆ ಹೀಗೆ ಮಾಡಿದ್ರೆ ಖಂಡಿತವಾಗ್ಲೂ ಸಹ ಆ ಒಂದು ಪುಟ್ಟ ಬಾಲೆಯ ಮನಸ್ಸು ಮತ್ತೆ ದೇಹದ ಮೇಲೆ ಅದು ದುಷ್ಪರಿಣಾಮವನ್ನು ಬೀರ್ತದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಮುಂದೆ ಮಕ್ಕಳ ಆಗುವಂತಹ ಮದ್ವೆ ಮಕ್ಕಳು ಇದ್ರ ಬಗ್ಗೆ ತುಂಬಾ ತೊಂದರೆಗಳನ್ನ ಆ ಮಗು ಏನು ಎದುರಿಸ್ಬೇಕಾಗ್ಬೋದು. ಆದ ಕಾರಣ ಸರಿಯಾದ ರೀತಿಯಲ್ಲಿ ಅದನ್ನ ಆ ಏನು ನಿರ್ವಹಿಸುವುದು ತುಂಬಾ ಮುಖ್ಯ. ಈಗ ಈಗ ಎಷ್ಟೋ ಸಲ ಏನಾಗ್ತದಪ್ಪ ಅಂತಂದ್ರೆ, ನೀವು ಹೇಳಿದಾಗೆ ಇಂದಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳು ಹಾದಿ ತಪ್ಪುವಂಥದ್ದು ತುಂಬಾ ಜಾಸ್ತಿ. ಅದಕ್ಕೆ ಈ ಏನು ನಮ್ಮ ಈ ಮೀಡಿಯಾ ಕಾರಣ ಇರ್ಬೋದು, ಮೊಬೈಲ್ ಕಾರಣ ಇರ್ಬೋದು, ಟಿವಿ ಮತ್ತೆ ಇನ್ನಿತರ ಆಮಿಷಗಳ ಕಾರಣ ಇರ್ಬೋದು, ನಮ್ಮ ಸುತ್ತಮುತ್ತಲಿನ ಗೆಳೆಯ ಗೆಳತಿಯರು ಸರಿ ಇಲ್ಲದೆ ಇರ್ಬೋದು. ಒಟ್ಟಾರೆಯಾಗಿ ಏನೋ ಒಂದು ತೊಂದರೆಯನ್ನು ಮಾಡ್ಕೊಂಡು ಅದು ಮನೆಯಲ್ಲಿ ಗೊತ್ತಾದಾಗ ಅವರಿಗೆ ಹೊಡೆಯುವುದಾಗ್ಲಿ ಬಡಿಯುವುದಾಗ್ಲಿ ಅವರನ್ನ ಏನು ಹಿಂಸಿಸುವುದಾಗ್ಲಿ ಮಾಡಬಾರ್ದು. ಅಥವಾ ಅವ್ರು ಇದೆಲ್ಲ ಮಾಡ್ಲಿಕ್ಕೆ ಹೋದ್ರೆ ಅವರಿಗೆ ಅದು ಆತ್ಮಹತ್ಯೆಗೆ ಒಂದು ಪ್ರೇರಣೆ ಆಗ್ಬೋದು. ಹಾಗೆಂತ ಹೇಳಿ ಅವರನ್ನು ಕೂರಿಸಿ ಬುದ್ಧಿ ಹೇ ಹೇಳಲಿಕ್ಕೂ ಅದು ಸರಿಯಾಗುವಂಥದ್ದಲ್ಲ. ಆದ ಕಾರಣ ಅವರನ್ನ ಆಪ್ತ ಸಮಾಲೋಚನೆಗೆ ಒಳಪಡಿಸ್ಬೇಕಾಗ್ತದೆ ಒಂದು. ಮತ್ತೆ ಎರಡನೇದೇನು ಅಂತಂದ್ರೆ, ಮನೆಯಲ್ಲಿ ಸ್ವ ಔಷಧಿಯನ್ನ ಮಾಡಿಕೊಳ್ಳದೆ ವೈದ್ಯರ ಹತ್ರ ಹೋಗಿ ಸಮಾಲೋಚನೆ ಮಾಡ್ಕೊಳ್ಬೇಕು. ಎಷ್ಟೋ ಜನ ನಾವು ನೋಡಿದ್ದೇವೆ, ಗರ್ಭ ನಿರೋಧಕ ವ್ಯವಸ್ಥೆ ಸರಿಯಾದ ಫಲಿತಾಂಶವನ್ನ ಕೊಡ್ಲಿಲ್ಲ, ಫೇಲ್ ಆಯ್ತು ಅಂತಂದಾಗ ಅವ್ರೇನ್ ಮಾಡ್ತಾರೆ, ಗರ್ಭಪಾತಕ್ಕೆ ಹೋಗ್ತಾರೆ. ಅಂತಂದ್ರೆ ಮನೆಯಲ್ಲೇ ಕೂತ್ಕೊಳ್ಳೋದು, ಮೆಡಿಕಲ್ ಶಾಪಿಗೆ ಹೋಗಿ ಒಂದು ಮಾತ್ರೆ ತರೋ ತರೋದು, ಅದನ್ನು ತಿನ್ನೋದು, ಅದು ಏನು ರಕ್ತದ ರೂಪದಲ್ಲಿ ಮಗು ಹೋಗ್ ಹೋಗಿದೆ ಅಂತ ಹೇಳಿ ಅನ್ಕೊಳ್ಳೋದು, ಒಳಗೆ ಸ್ವಲ್ಪ ಉಳ್ಕೊಳ್ಳೋದು, ಮತ್ತೆ ಹೊಟ್ಟೆ ನೋವು ಬರೋದು, ಮತ್ತೆ ಸುಸ್ತಾಗೋದು, ಎಷ್ಟ್ ಇಂಥದ್ದು ಸುಮಾರು ನೋಡಿದ್ದೇವೆ. ಮತ್ತೆ ಇನ್ನು ಕೆಲವರು ಇದ್ದಾರೆ, ಏನು ಅಂತಂದ್ರೆ ಕೆಲವು ಹಳ್ಳಿಯಲ್ಲಿ ಸಿಗುವಂತಹ ಔಷಧಿಗಳು ಅದನ್ನೆಲ್ಲ ಜಜ್ಜಿ ಪುಡಿ ಮಾಡಿ ಏನೋ ಆ ಇದು ಮೂತ್ರ ಮಾಡುವಂತಹ ಜಾಗದಲ್ಲಿ ಅಥವಾ ಮುಟ್ಟಾಗುವಂತಹ ಜಾಗದಲ್ಲಿ ಅದನ್ನ ಇಟ್ಟು ಏನೋ ಮಗು ಹೋಗಿಸ್ಲಿಕ್ಕೆ ಪ್ರಯತ್ನ ಮಾಡಿ ಇಂಥದನ್ನೆಲ್ಲ ನಾವು ತುಂಬಾ ನೋಡಿದ್ದೇವೆ, ಕೇಳಿದ್ದೇವೆ. ಆದ್ರೆ ಇದೆಲ್ಲವೂ ಸಹ ಖಂಡಿತವಾಗ್ಲೂ ಸಹ ಆ ಒಂದು ಏನು ಹುಡುಗಿಯ ಅಥವಾ ಹೆಂಗಸಿನ ಮನಸ್ಸಿನಲ್ಲಿ ಖಂಡಿತವಾಗ್ಲೂ ದುಷ್ಪರಿಣಾಮವನ್ನೇ ಬೀರ್ತದೆ. ಗರ್ಭ ನಿರೋಧಕ ಮತ್ತೆ ಗರ್ಭಪಾತ ವ್ಯವಸ್ಥೆಗೆ ತುಂಬಾ ವ್ಯತ್ಯಾಸ ಉಂಟು. ಗರ್ಭ ನಿರೋಧಕ ಅಂತ ಅಂತಂದ್ರೆ ಮಗು ಆಗುವ ಮುಂಚೆ ಅವರು ಯೋಚನೆ ಮಾಡುವಂಥದ್ದು. ಗರ್ಭಪಾತ ಅಂತಂದ್ರೆ ಇನ್ನು ಅವಳು ಒಬ್ಬಳು ಬಸುರಿ, ಅವಳು ಮುಂದೆ ಹೆರಿಗೆ ಆಗ್ಲಿಕ್ಕುಂಟು ಅಂತ ಹೇಳಿ ಅನ್ನುವಂಥ ಒಂದು ಸಂದರ್ಭಕ್ಕೆ ಬಂದಾಗ ಆಗ ಅವರು ಮಾಡಿಸ್ಕೊಳ್ತಾರಲ್ಲ, ಬೇಡ ಮಗು ಬೇಡ ಅಂತ ಅನ್ಕೊಂಡು ಅದು ಗರ್ಭಪಾತ ಅಂತೇಳಿ ಅನ್ಸ್ಕೊಳ್ತದೆ. ಹೆಚ್ಚಾಗಿ ಹದಿಹರೆಯದ ಮಕ್ಕಳೆಲ್ಲ ಮೆಡಿಕಲ್ ಶಾಪಿಗೆ ಹೋಗಿ ತಮಗೆ ಅಕ್ಕನಿಗೆ ಬೇಕು ಅತ್ತಿಗೆಗೆ ಬೇಕು ಅಂತ ಹೇಳಿಕೊಂಡು ಸಿಕ್ಕಿ ಸಿಕ್ಕಿದ ಮಾತ್ರೆಗಳನ್ನೆಲ್ಲ ತಂದು ಅವರು ತಿಂದು ಏನೋ ಒಂದು ತೊಂದರೆ ಮಾಡಿಕೊಂಡದ್ದು ನೋಡಿದೆವು. ಅದರಲ್ಲಿ ಮುಖ್ಯವಾದ ಗರ್ಭ ನಿರೋಧಕ ಮಾತ್ರೆ ಯಾವುದು ಈ ರೀತಿ ಒಂದು ಕೆಟ್ಟ ರೀತಿಯಲ್ಲಿ ಉಪಯೋಗ ಆಗ್ತಾ ಇರುವುದು ಅಂತಂದ್ರೆ ಎಮರ್ಜೆನ್ಸಿ ಕಾಂಟ್ರಾಸೆಪ್ಷನ್ ಪಿಲ್ ಅಂತ ಹೇಳ್ತೇವೆ. ಅಂದ್ರೆ ಈ ಐ ಪಿಲ್ ಅಂತೆಲ್ಲ ಸಿಗ್ತದಲ್ಲ ಆ ತರದ್ದು. ಅಂತಂದ್ರೆ ಅವರು ಈ ಒಂದು ಅಸುರಕ್ಷಿತ ಲೈಂಗಿಕ ಸಂಪರ್ಕಕ್ಕೆ ಒಳಗಾಗಿ ಇಪ್ಪತ್ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆಯ ಒಳಗೆ ತಿನ್ನುವಂತ ಮಾತ್ರೆ ಒಂದಿರ್ತದೆ. ಆ ಮಾತ್ರೆಯನ್ನ ತಿಂದು ಎಂತ ಆಗ್ಲಿಲ್ಲ ಅಂತ ಹೇಳಿ ಅನ್ನುವ ಹಾಗೆ ಪ್ರತಿ ತಿಂಗಳು ಆ ತರ ಮಾಡಿಕೊಂಡು ಹೋಗುವವರು ಇದ್ದಾರೆ. ಖಂಡಿತವಾಗ್ಲೂ ಹೇಳ್ತೇನೆ, ಇದನ್ನ ಪ್ರತಿ ತಿಂಗಳು ಪದೇ ಪದೇ ಉಪಯೋಗಿಸುವಂತದ್ದು ನಿಜವಾಗ್ಲೂ ಸಹ ಅವರ ದೇಹದ ಮೇಲೆ ಕೆಟ್ಟ ಹಾರ್ಮೋನಿನ ಪರಿಣಾಮವನ್ನ ಬೀರ್ತದೆ. ಖಂಡಿತವಾಗ್ಲೂ ಅದು ಒಳ್ಳೇದಲ್ಲ. ಅಸುರಕ್ಷಿತ ಲೈಂಗಿಕ ಸಂಪರ್ಕದ ನಂತರ ಪ್ರತಿ ಸಲ ಎಮರ್ಜೆನ್ಸಿ ಕಾಂಟ್ರಾಸೆಪ್ಷನ್ ಪಿಲ್ ಅಂತಂದ್ರೆ ಆ ಆ ಒಂದು ಮಾತ್ರೆಯನ್ನು ತಕೊಳ್ಳುವಂಥದ್ದು ಖಂಡಿತವಾಗ್ಲೂ ದುಷ್ಪರಿಣಾಮ ಬೀಳ್ತದೆ. ಅದು ಹಾಗಿದ್ರೆ ಮಕ್ಳಿಗೆ ಹೇಗೆ ಗೊತ್ತಾಯ್ತು ಅಂತಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇರ್ತದೆ, ಅಲ್ಲೆಲ್ಲೆಲ್ಲಿ ಜಾಹೀರಾತುಗಳು ಕಾಣ್ತಾ ಇರ್ತದೆ. ಯಾವುದು ಮಗು ಕೇಳ್ಬೇಕು, ಯಾವುದು ಮಗು ನೋಡ್ಬೇಕು, ಇದು ಅಪ್ಪ ಅಮ್ಮನ ಆಯ್ಕೆಯಲ್ಲಿ ಎಷ್ಟೊಂದ್ ಸಲ ಇರುದಿಲ್ಲ. ಯಾಕೆಂದ್ರೆ ಅಪ್ಪ ಅಮ್ಮನಿಗೆ ಅದನ್ನು ನೋಡುವಂತ ಒಂದು ಆ ಅವಕಾಶವೇ ಇರುದಿಲ್ಲ. ಅಪ್ಪ ಅಮ್ಮನಿಗೆ ಮೀಡಿಯಾ ಉಪಯೋಗಿಸ್ಲಿಕ್ಕೆ ಬರುದಿಲ್ಲ, ಆದ್ರೆ ಮಕ್ಕಳಿಗೆ ಬರ್ತದೆ. ಈಗ ಉದಾಹರಣೆಗೆ ಹೇಳುದಾದ್ರೆ, ಒಂದು ಯೂಟ್ಯೂಬಿನಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಒಂದು ವಿಡಿಯೋದಿಂದ ಮತ್ತೊಂದು ವಿಡಿಯೋದ ಮಧ್ಯ ಒಂದು ಜಾಹೀರಾತು ಬರ್ತದೆ. ಆ ಜಾಹೀರಾತು ಆ ಒಂದು ಮಗುವಿನ ವಯಸ್ಸಿಗೆ ಅದು ಸೂಕ್ತವೇ, ಅದು ಅವರಿಗೆ ಉಪಯೋಗಕರವೇ, ಇಂಥದ್ದು ಯಾವುದು ಕಾಣುದಿಲ್ಲ. ಹೆಚ್ಚಾಗಿ ಆ ಒಂದು ವಿಡಿಯೋದಿಂದ ಇನ್ನೊಂದು ವಿಡಿಯೋದ ಮಧ್ಯೆ ಬರುವಂತಹ ಜಾಹೀರಾತುಗಳು ಈ ಗರ್ಭ ನಿರೋಧಕ ವ್ಯವಸ್ಥೆ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಅಥವಾ ಗರ್ಭಪಾತ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಇಂಥದ್ದು ಇರ್ತದೆ. ಅದನ್ನ ನೋಡಿದಂತಹ ಮಗು ಮುಂದೆ ಇಂಥದ್ದೇನಾದ್ರೂ ಸಮಸ್ಯೆ ಆದಾಗ ಅದರಿಂದ ಪ್ರೇರಣೆಯನ್ನ ಪಡೆದು ಮೆಡಿಕಲ್ ಶಾಪಿಗೆ ಹೋಗಿ ಪಡ್ಕೊಂಡ್ರೆ ಮಾತ್ರ ನಿಜವಾಗ್ಲೂ ದೊಡ್ಡ ದುಷ್ಪರಿಣಾಮವನ್ನ ಬೀರ್ತದೆ.
ಆ ಮ್ಯಾಮ್, ಈ ಒಂದು ಸೆಷನ್ ನ ಕೊನೆಯ ಪ್ರಶ್ನೆಯಲ್ಲಿ ನಾವಿದ್ದೇವೆ. ಆ, ಈಗಾಗಲೇ ನಾವು ಹೇಳಿದಂತಹ ವಿಷಯದ ಮುಂದುವರಿದ ಭಾಗವಾಗಿ ನಾನು ಕೇಳ್ತಾ ಇದ್ದೇನೆ. ಆ ಮಕ್ಕಳ ಮೇಲೆ ಇವತ್ತಿನ ದಿನ ಲೈಂಗಿಕ ಜೀವನ ಅನ್ನುವಂಥದ್ರ ಬಗ್ಗೆ ಮಕ್ಕಳಿಗೆ ಹೆಚ್ಚಾದಂತಹ ಅರಿವು ಇರುವುದಿಲ್ಲ. ಆ ಮದುವೆ ಆದಂತಹ ಹೊಸತರಲ್ಲಿ ಅವರಿಗೆ ತಿಳ್ಕೊಂಡು ಕೊಳ್ಳುವಂತಹ ಒಂದು ಆಯ್ಕೆ ಇದ್ದದ್ದು ಈ ಹಿಂದೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಸಣ್ಣ ಪುಟ್ಟ ಮಾಹಿತಿಗಳು ಲಭ್ಯ ಇರುವಂತದ್ದು, ಅವುಗಳನ್ನ ಬಳಸಿಕೊಂಡು ಮಕ್ಕಳು ಯಾವುದೋ ಒತ್ತಡಕ್ಕೆ ಒಳಗಾಗುವಂಥದ್ದು ಇರ್ಬೋದು, ಅವರ ಸಂಪೂರ್ಣ ಜೀವನವನ್ನೇ ಹಾಳು ಮಾಡ್ಕೊಳ್ಳುವಂಥದ್ದು. ಹಾಗಿರುವಾಗ ಲೈಂಗಿಕ ಶಿಕ್ಷಣವನ್ನ ಮಕ್ಕಳಿಗೆ ನೀಡುವಂಥದ್ದು, ಈ ಗರ್ಭ ನಿರೋಧಕಗಳನ್ನ ಬಳಸುವಲ್ಲಿ ಇರ್ಬೋದು, ಅಥವಾ ಈ ಗರ್ಭಪಾತ ವಿಷಯವಾಗಿರ್ಬೋದು, ಅಥವಾ ಲೈಂಗಿಕ ಬದುಕಿನ ಬಗ್ಗೆ ಇರ್ಬೋದು, ಈ ವಿಷಯದ ಬಗೆಗಿನ ಮಾಹಿತಿಯನ್ನ ಆ ಸರ್ಕಾರ ನೀಡಬೇಕು ಅಥವಾ ಶಿಕ್ಷಣ ಇಲಾಖೆ ಅದರ ಬಗ್ಗೆ ಗಮನವನ್ನ ಹರಿಸ್ಬೇಕು ಅಥವಾ ಹೆತ್ತವರು ಅದರ ಕಾಳಜಿಯನ್ನು ವಹಿಸ್ಬೇಕು ಅಂತ ತಮಗನ್ಸುತ್ತು?
ಆ ಎಲ್ಲ ವಿಷಯಗಳನ್ನ ಎಲ್ಲ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಸುವುದು ಸೂಕ್ತ ಅಲ್ಲ. ಈ ಉದಾಹರಣೆಗೆ ಈಗ ಗರ್ಭ ನಿರೋಧಕ ವ್ಯವಸ್ಥೆ ಹೀಗುಂಟು, ಗರ್ಭಪಾತದ ವ್ಯವಸ್ಥೆ ಹೀಗುಂಟು, ಇದೆಲ್ಲವನ್ನ ಹೋಗಿ ನೀವು ಐದನೇ ಕ್ಲಾಸ್ ಏಳನೇ ಕ್ಲಾಸ್ ಮಕ್ಕಳಿಗೆ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಲೈಂಗಿಕ ಶಿಕ್ಷಣ ಅನ್ನುವಂಥದ್ದು ತುಂಬಾ ಮುಖ್ಯ. ಅಂದ್ರೆ ಒಬ್ಬ ಹುಡುಗ ಅಂದ್ರೆ ಈ ರೀತಿ ಇರ್ತಾನೆ, ಹುಡುಗಿ ಅಂದ್ರೆ ಅವರವರ ಮಟ್ಟಕ್ಕೆ ಸರಿಯಾಗಿ. ಉದಾಹರಣೆಗೆ ಈಗ ನಮ್ಮ ಮಗಳಿಗೆ ಒಂದನೇ ಕ್ಲಾಸಲ್ಲಿ ಇದ್ದಾಳೆ ಅಂತಿದ್ರೆ ಅವಳಿಗೆ ಹೇಗೆ ಮುಟ್ಟಿದ್ರೆ ಇದು ಒಳ್ಳೆಯ ರೀತಿಯಲ್ಲಿ ಮುಟ್ತಾ ಇದ್ದಾರೆ, ಹೇಗೆ ಮುಟ್ಟಿದ್ರೆ ಇದು ಕೆಟ್ಟ ರೀತಿಯಲ್ಲಿ ಮುಟ್ತಾ ಇದ್ದಾರೆ, ಇದುವೇ ಅವರಿಗೆ ಲೈಂಗಿಕ ಶಿಕ್ಷಣ. ಇದನ್ನ ನಾವು ಆಂಗ್ಲ ಭಾಷೆಯಲ್ಲಿ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಹೇಳ್ತೇವೆ. ಅಂತಂದ್ರೆ ಒಬ್ಬ ವ್ಯಕ್ತಿ ಏನು ಅವರ ಬೆನ್ನಿನ ಭಾಗಕ್ಕೋ ಸೊಂಟದ ಭಾಗಕ್ಕೋ ಅಥವಾ ಏನು ಎದೆಯ ಭಾಗಕ್ಕೋ ಮಗುವಿದ್ದು ಕೈ ಹಾಕಿದ್ರೆ ಅದು ಬ್ಯಾಡ್ ಟಚ್ ಅಂತ ಅನಿಸ್ಕೊಳ್ತದೆ. ಅದೇ ಕೈ ಕುಲುಕಿದ್ರು ಅಥವಾ ಹೆಗಲ ಮೇಲೆ ಕೈ ಹಾಕಿ ಬೇರೆಲ್ಲಿ ಮುಟ್ಟದೆ ಒಂದು ಪ್ರೀತಿಯಲ್ಲಿ ಕರ್ಕೊಂಡು ಹೋದ್ರು ಅದು ಗುಡ್ ಟಚ್ ಅಂತ ಹೇಳಿ ಅನಿಸ್ಕೊಳ್ತದೆ. ಹಾಗೆ ಒಂದು ವರ್ಷದ ಒಂದನೇ ಕ್ಲಾಸಿನ ಮಗುವಿಗೆ ನೀವು ಹೀಗೆ ಅರ್ಥ ಮಾಡಿಸ್ಬೋದು. ಅದೇ ನೀವೊಂದು ಐದನೇ ಕ್ಲಾಸಿನ ಮಗುವಿಗೆ ಆದ್ರೆ ಇನ್ನೇನು ಮುಟ್ಟಾಗ್ತದೆ ಅಂತಿದ್ರೆ ಆ ಮಗುವಿಗೆ ನೀವು ಮುಟ್ಟಿನ ಬಗ್ಗೆ ತಿಳಿಸ್ಬೋದು. ಹುಡುಗರಿಗೆ ಆದ್ರೆ ನೀವು ಅವರ ದೇಹದಲ್ಲಿ ಆಗುವಂತಹ ಹಾರ್ಮೋನ್ಗಳ ಬದಲಾವಣೆ, ಅವರು ಎತ್ತರ ಆಗುವಂಥದ್ದು, ಅವರ ಸ್ವರ ಏನು ಧ್ವನಿ ತುಂಬಾ ಹಾ ಹೌದು ಡೀಪ್ ಆಗುವಂಥದ್ದು ಇರ್ಬೋದು, ಅಥವಾ ಅವರಿಗೆ ಮೀಸೆ ಬರುವಂಥದ್ದು ಇರ್ಬೋದು, ಅಥವಾ ಅವರ ದೇಹದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೂದಲುಗಳ ಉತ್ಪತ್ತಿ ಆಗುವಂಥದ್ದು, ಇಂಥದನ್ನೆಲ್ಲ ನೀವು ಅವರಿಗೆ ತಿಳಿಸಿಕೊಡ್ಬೋದು. ಇನ್ನು ನೀವು ಮುಂದುವರೆದೊಂದು ಏಳನೇ ಕ್ಲಾಸ್ ಎಂಟನೇ ಕ್ಲಾಸಿನ ಮಕ್ಕಳು ಅಂತಂದ್ರೆ ಅವರಿಗೆ ನೀವು ಅಸುರಕ್ಷಿತ ಲೈಂಗಿಕ ಸಂಪರ್ಕ ಒಳ್ಳೇದಲ್ಲ ಅನ್ನೋದರ ಬಗ್ಗೆ ನೀವು ಮಾಹಿತಿಯನ್ನ ನೀಡ್ಬೋದು. ಕಾಲೇಜಿನ ಮಟ್ಟಕ್ಕೆ ಬಂದಾಗ ಖಂಡಿತವಾಗ್ಲೂ ನೀವು ಹೇಳ್ಬೋದು ಈ ತರ ಈ ತರ ಉಂಟು ಅಂತ ಹೇಳಿ. ಎಷ್ಟೋ ಜನರಿಗೆ ಏನು ಅಂತಂದ್ರೆ ಮದ್ವೆ ಆದ್ಮೇಲೆ ಆಯ್ಕೆಗಳು ಗೊತ್ತಿರುವುದಿಲ್ಲ, ಹಾಗೆ ಅವರು ಏನೋ ಏನೋ ತೊಂದರೆಗಳನ್ನ ಮಾಡ್ಕೊಳ್ತಾರೆ. ಅಂತ ಪರಿಸ್ಥಿತಿ ಸಹ ನಾವು ಏನು ತಂದೊಡ್ಬಾರ್ದು. ಲೈಂಗಿಕ ಶಿಕ್ಷಣ ಅನ್ನುವಂಥದ್ದು ಯಾವ ಮಟ್ಟದಲ್ಲಿ ಯಾರಿಗೆ ಕೊಡ್ತೇವೆ ಅನ್ನೋದು ಮುಖ್ಯ ಆಗ್ತದೆ. ಈಗ ನೀವು ಕೇಳಿದಂತ ಪ್ರಶ್ನೆಯಲ್ಲಿ ಇದನ್ನ ಹೆತ್ತವರು ಕೊಡ್ಬೇಕಾ, ಸರ್ಕಾರ ಕೊಡ್ಬೇಕಾ, ಶಾಲೆ ಕೊಡ್ಬೇಕಾ ಅಂದ್ರೆ ಎಲ್ರೂ ಸೇರಿಕೊಂಡು ಕೊಡ್ಬೇಕು, ಅವರವರ ಮಟ್ಟಕ್ಕೆ ಅರ್ಥ ಆಗುವ ರೀತಿಯಲ್ಲಿ ಕೊಡ್ಬೇಕು. ಹೆಚ್ಚು ಮಾಹಿತಿ ಕೊಡುದು ಸಹ ಒಳ್ಳೇದಲ್ಲ. ಯಾಕೆಂದ್ರೆ ಓ ನನಗೆಲ್ಲ ಗೊತ್ತುಂಟು, ನಾನು ಯಾವ ದಾರಿಯನ್ನು ಸಹ ಆಯ್ಕೆ ಮಾಡಬಹುದು ಅನ್ನುವಂಥ ಒಂದು ಈಗಿನವರೆಲ್ಲ ಪ್ರಯೋಗಾತ್ಮಕ ಬದುಕನ್ನು ನಡೆಸುವವರು. ಅದು ಪ್ರಯೋಗ ಮಾಡ್ಲಿಕ್ಕೆ ಹೋಗಿ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತ ಒಂದು ಘಟ್ಟಕ್ಕೆ ಬಂದು ಮಕ್ಕಳು ನಿಲ್ತಾರೆ.
ಆ ಖಂಡಿತವಾಗಿಯೂ ಮ್ಯಾಮ್, ಗರ್ಭ ನಿರೋಧಕಗಳ ಬಳಕೆ ಹಾಗೇನೆ ಲೈಂಗಿಕ ಶಿಕ್ಷಣ ಎರಡೂ ವಿಷಯದ ಬಗ್ಗೆ ಇಷ್ಟು ಹೊತ್ತು ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಾ ಮ್ಯಾಮ್. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಮ್ಯಾಮ್.
ನಿಮಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲೈಂಗಿಕ ಸಮಸ್ಯೆಗಳಿರ್ಬೋದು ಅಥವಾ ಈ ಒಂದು ಗರ್ಭ ನಿರೋಧಕಗಳ ಆಯ್ಕೆ ಇರ್ಬೋದು, ವೈದ್ಯರ ಸಲಹೆ ಇಲ್ಲದೆ ಯಾರು ಮಾಡ್ಕೊಳ್ಬಾರ್ದು. ಕೆಲವು ಗರ್ಭ ನಿರೋಧಕ ವ್ಯವಸ್ಥೆಗಳಿಂದ ಅವ್ಯವಸ್ಥೆ ಆಗುವಂತ ಪರಿಸ್ಥಿತಿ ಉಂಟು. ಕೆಲವು ಸುಲಭವಾಗಿ ಲಭ್ಯ ಇರುವುದನ್ನ ಜನರು ಉಪಯೋಗ ಮಾಡ್ಕೊಳ್ಳದೆ ತೊಂದರೆಗೊಳಗಾಗಿದ್ದು ಉಂಟು. ಆದ ಕಾರಣ ಯಾರು ಮಾಡ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದನ್ನ ವೈದ್ಯರೊಡನೆ ಕುಳಿತು ಸಮಾಲೋಚನೆ ಮಾಡಿಕೊಳ್ಳಿ ಅನ್ನೋದನ್ನ ನಾನು ಪದೇ ಪದೇ Jnanavikasa ಚಾನೆಲ್ನ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ವೀಕ್ಷಕರೇ, ಇಷ್ಟು ಹೊತ್ತು ಗರ್ಭ ನಿರೋಧಕಗಳ ಬಳಕೆಯ ಕುರಿತಾಗಿ ಡಾಕ್ಟರ್ ಶ್ರೀಮತಿ ಅನನ್ಯ ಲಕ್ಷ್ಮಿಯವರು ನಮಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ನೀಡಿದ್ದಾರೆ. ವೀಕ್ಷಕರೇ, ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಐವತ್ತೆರಡನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರಿತು. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಮಕ್ಷಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದರಂದು ಸಂಜೆ ಆರು ನಲವತ್ತೈದರ ಗೋಧೋಳಿ ಲಗ್ನದಲ್ಲಿ ಐವತ್ತೆರಡನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರಿತು. ವಿವಾಹದಲ್ಲಿ ನೂರ ಇಪ್ಪತ್ಮೂರು ಜೊತೆ ವಧುವರರು ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡಿದರು. ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಅಧಿಕಾರಿ ವರ್ಗದವರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀಯುತ ಜಿಆರ್ ದಿಲ್ಲಿಬಾಬು ಹಾಗೂ ಬ್ಯಾಂಕಿನ ಅಧಿಕಾರಿ ವರ್ಗದವರು ಭೇಟಿ ಮಾಡಿದರು. ಬ್ಯಾಂಕಿನ ಅಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಅವರೊಂದಿಗೆ ಚರ್ಚಿಸಿದರು. ಈ ಸಂದರ್ಭ ಯೋಜನೆಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಪರಿಕಲ್ಪನೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಸಿರಿಧಾನ್ಯ ಆಹಾರ ಮೇಳ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಸ್ವಸಹಾಯ ಸಂಘದ ಸದಸ್ಯರಿಗೆ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಹಾಗೂ ಉತ್ತಮ ಆಹಾರವನ್ನು ಸೇವಿಸಲು ಪ್ರೇರಣೆಯನ್ನು ನೀಡುವ ನಿಟ್ಟಿನಲ್ಲಿ ಸಿರಿಧಾನ್ಯ ಪೌಷ್ಟಿಕ ಆಹಾರ ಮೇಳ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.